ಮೊದಲೆಲ್ಲ ತುಂಬ ಮಕ್ಕಳಲ್ಲ ಮನೆಯಲ್ಲಿ, ಅಜ್ಜಿ ಇಲ್ಲಾಂದ್ರೆ ಅಮ್ಮ ಎಲ್ಲ ಕುತ್ಕೊಳ್ತಿದ್ರು ಗಂಜಿ ಊಟ ಮಾಡುವಾಗ. ಈ ಥರ ಲಡ್ಡು ಮಾಡ್ತಿದ್ರು ನೋಡಿ. ಲಡ್ಡು ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಲಡ್ಡು ರೆಡಿ ಇರ್ತಿತ್ತು. ಸಣ್ಣ ಮಕ್ಕಳೆಲ್ಲ ಒಂದು ತೆಕ್ಕೊಳ್ಳು ಒಂದು ತೆಕ್ಕೊಳ್ಳು ನಿಮಗೆ ಅಂತ ಕೊಡ್ತಿದ್ರು.
ಹೆಲೋ, ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ಇವಾಗ ಮಳೆಗಾಲ, ಮಳೆಗಾಲದ ಆಟಿ ತಿಂಗಳು. ಈ ತಿಂಗಳಲ್ಲಿ ವಿವಿಧ ಬಗೆಯ ಅಡುಗೆಗಳನ್ನು ಮಾಡುತ್ತಾರೆ. ನಾನು ಕೂಡ ಇವತ್ತೊಂದು ಸ್ಪೆಷಲ್ ಆದ ಅಡುಗೆಯನ್ನು ಮಾಡ್ತೇನೆ. ಈ ಅಡುಗೆ ಮಾಡಲಿಕ್ಕೆ ಒಲೆ ಬೇಡ, ಗ್ಯಾಸ್ ಬೇಡ, ಈಗಲೇ ಐದು ನಿಮಿಷದಲ್ಲಿ ಈ ಅಡುಗೆಯನ್ನು ಮಾಡಬಹುದು.
आज आमी मिठा घालो आंबो आनी मिठा घालो पालपणसू लोणच्या चिकनू एक मोटकी पेज दिवया जायती. ಇವತ್ತು ನಾವು ಈ ಉಪ್ಪು ನೀರಲ್ಲಿ ಹಾಕಿದ ಒಂದು ಮಾವಿನ ಹಣ್ಣು ಮತ್ತು ಉಪ್ಪು ನೀರಲ್ಲಿ ಹಾಕಿದ ಪೆಜೆತಕಾಯಿ, ಸ್ಮಾಲ್ ಜಾಕ್ ಫ್ರೂಟ್ ಅಂತ ಹೇಳ್ತಾರೆ, ಅದರ ಒಂದು ಸ್ಪೆಷಲ್ ರೆಸಿಪಿ ಮಾಡುವ. ಈಗ ಸ್ಟಾರ್ಟ್ ಮಾಡುವ. ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣು ಮತ್ತು ಪೆಜೆತಕಾಯಿ, ಪಲ್ಪಣಸು, ಗರೆ, ಅಂಬ ಅಂತ ಎಲ್ಲ ಕೂಡ ಈ ಮಳೆಗಾಲದಲ್ಲಿ ನಮ್ಮ ಹಿರಿಯರು ಉಪ್ಪು ನೀರಲ್ಲಿ ಹಾಕಿ ಇಡ್ತಿದ್ರು. ಇದಕ್ಕೆ ನಾವು ಕೊಂಕಣಿಯಲ್ಲಿ ಬಿಯಾವ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ. ಈ ತರ ಹಾಕಿ ಮಳೆಗಾಲದಲ್ಲಿ ಆಟಿ ತಿಂಗಳಲ್ಲಿ ಇದರೆಲ್ಲ ಪದಾರ್ಥ ಮಾಡಿ ತಿಂತಿದ್ರು. ಈಗ ನಾವು ಕೂಡ ಮಾಡುವ. ಇದಕ್ಕೆ ಯಾವುದು ಗ್ಯಾಸ್ ಬೇಡ, ಒಲೆ ಬೇಡ, ಏನು ಬೇಡ, ಏನಿಲ್ಲದೆ ಒಂದು ಬಟ್ಟಲು ಊಟ ಮಾಡ್ಬೋದು. ಈ ತರ ಕಟ್ಟಿ ಇಡುದು.
ಹೊರಗಡೆ ಜೋರಾಗಿ ಮಳೆ ಬರ್ತಾ ಉಂಟು. ಈ ಜೋರದ ಮಳೆಗೆ ಈ ಒಂದು ಪದಾರ್ಥ ಮತ್ತು ಗಂಜಿ ಊಟ ತುಂಬ ಸಖತ್ತಾಗ್ತದೆ.
ಇದು ಪೆಜೆತಕಾಯಿ, ಪಲ್ಪೊಣಸ್ ಅಂತ ಹೇಳ್ತಾರೆ, ಸ್ಮಾಲ್ ಜಾಕ್ ಫ್ರೂಟು. ಇದು ಬೇಯಿಸಿ ಉಪ್ಪು ನೀರಲ್ಲಿ ಹಾಕಿಡುದು. ಈ ಮಾವಿನ ಹಣ್ಣು ಒಟ್ಟಿಗೆ ಇದು ಕೂಡ ಹಾಕ್ತಾರೆ. ಇದು ಚಟ್ನಿ ಮಾಡ್ಲಿಕ್ಕೆ, ಇಲ್ಲದ್ರೆ ಸೌತೆ ಒಟ್ಟಿಗೆ ಎಲ್ಲ ಇದು ರಸ ಮಾಡ್ಲಿಕ್ಕೆ, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಇದು ಬಳಸ್ಬೋದು. ನಾನಿವತ್ತೊಂದು ಸ್ಪೆಷಲ್ ಆದ ರೆಸಿಪಿಯನ್ನು ಮಾಡ್ತೀನಿ ಇದರಲ್ಲಿ. ಇದು ಮತ್ತು ಇದು ಈಗ ನೀರಲ್ಲಿ ಹಾಕುವ. ಇದು ಮಾವಿನಕಾಯಿ, ಇದು ಮಾವಿನಕಾಯಿ ಉಪ್ಪು ನೀರಲ್ಲಿ ಹಾಕಿಟ್ಟದ್ದು. ಇದರಲ್ಲಿ ಕೂಡ ಚಟ್ನಿ ಎಲ್ಲ ಮಾಡ್ತಾರೆ. ಫ್ರೀಯಾಗಿ ತೊಳಿಬೇಕು.
ಪೆಜೆತಕಾಯಿಯನ್ನು ಕಟ್ ಮಾಡಿ ಅರ್ಧ ಮಾಡ್ತೇನೆ, ಯಾಕಂದರೆ ಇಡೀ ಹಾಕಿದರೆ ಒಬ್ಬಳಿಗೆ ಜಾಸ್ತಿ ಆಗುತ್ತೆ. ಅದಕ್ಕೆ ಅರ್ಧ ಹಾಕ್ತೇನೆ, ಅರ್ಧ ಮತ್ತೆ ಏನು ಬೇರೆ ಪದಾರ್ಥ ಮಾಡ್ಬೋದು. ನೋಡಿ, ಈ ಥರ ಇರ್ತದೆ ಕಟ್ ಮಾಡುವಾಗ. ಇದು ಪೆಜೆತಕಾಯಿ ಪಲ್ಪೊಣಸು.
ಇದು ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ. ಇದರಲ್ಲಿ ಉಪ್ಪು ಇರುತ್ತೆ, ಯಾಕಂದರೆ ಉಪ್ಪಿನಲ್ಲಿ ಹಾಕಿದ್ದು ಮೊದಲು ಒಮ್ಮೆ ತೊಳಿಬೇಕು, ಆದರೂ ಕೂಡ ಉಪ್ಪಿನ ಅಂಶ ಇರುತ್ತೆ. ಮತ್ತು ಯಾವುದೇ ಸಾಮಗ್ರಿಗಳು ಇದಕ್ಕೆ ಬೇಡ. ಇದಕ್ಕೆ ಹಾಕ್ಲಿಕ್ಕೆ ಇರೋದು ಒಂದೇ, ಏನಂದರೆ ಉಪ್ಪಿನಕಾಯಿಯ ಒಂದು ರಸ. ಉಪ್ಪಿನಕಾಯಿ ಹಾಕ್ತೇವಲ್ಲ ನಾವು, ಮಾವಿನ ಮಿಡಿಯ ಉಪ್ಪಿನಕಾಯಿ, ಬೇರೆ ಬೇರೆ ರೀತಿಯ ಉಪ್ಪಿನಕಾಯಿಗಳನ್ನು ಹಾಕ್ತೇವೆ, ಅದರ ಒಂದು ರಸವನ್ನು ಇದಕ್ಕೆ ಹಾಕೋದು. ಮಾವಿನ ಮಿಡಿಯ ಉಪ್ಪಿನಕಾಯಿ ಹಾಕ್ತೇವೆ, ಮಳೆಗಾಲಕ್ಕೆಲ್ಲ ಶೇಖರಣೆ ಮಾಡಿರ್ತಾರೆ, ಆ ಒಂದು ರಸವನ್ನು ಇದಕ್ಕೆ ಹಾಕೋದು. ನಾನೀಗ ಉಪ್ಪಿನಕಾಯಿಯ ರಸವನ್ನು ಹಾಕ್ತಿದ್ದೇನೆ. ಇದು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕಿದ್ದು.
ಉಪ್ಪಿನಕಾಯಲ್ಲಿ ಹಾಕಿದ ಮಾವಿನ ಹಣ್ಣು ಮತ್ತು ಪೆಜೆಕಾಯಿ ಉಪ್ಪಿನಕಾಯಲ್ಲಿ ಚಿಡ್ಡುದು ಎಂತ ಹೇಳ್ತಾರೆ ಗೊತ್ತಿಲ್ಲ, ನಮ್ಮದ್ರಲ್ಲಿ ಚಿಡ್ಡುದು ಅಂತ ಹೇಳುದು. ಆಂಬಾಣಿ ಪರ್ಪಣ ಚಿಡ್ಡುನು ಪೇಜ್ ಜೊಂಗ್ ಬಾರಿ ಬೇರೆ ಅಂತ ನಮ್ಮ ಕೊಂಕಣಿಯಲ್ಲಿ ಹೇಳುದು. ಈ ಥರ ಇದೊಂದು ತುಂಬ ಸುಲಭದ ರೆಸಿಪಿ, ಇದು ತುಂಬ ಸಖತ್ತಾಗ್ತದೆ ನೋಡಿ. ಹ್ಮ್ ಹ್ಮ್ ನಮ್ಮ ಗಂಜಿ ರೆಡಿ ಆಗಿದೆ, ಇವಾಗ ಟೇಸ್ಟ್ ಮಾಡುವ. ನಮ್ಮದು ಬಿಸಿ ಬಿಸಿ ಗಂಜಿ ರೆಡಿ ಆಗಿದೆ, ಇವಾಗ ನಾವು ಊಟ ಮಾಡುವ. ಬಿಸಿ ಬಿಸಿ ಗಂಜಿ ರೆಡಿ ಆಗಿದೆ, ಇವಾಗ ಊಟ ಮಾಡುವ. ನಮ್ಮ ಹಿರಿಯರು ಎಷ್ಟೆಲ್ಲ ಸುಲಭ ರೀತಿಯಲ್ಲಿ ಆರೋಗ್ಯಕರವಾದ ಎಲ್ಲ ಅಡುಗೆಗಳನ್ನೆಲ್ಲ ಮಾಡ್ತಿದ್ರು ನೋಡಿ. ಇದೆಲ್ಲ ತುಂಬಾ ಆರೋಗ್ಯದ ನ್ಯಾಚುರಲ್ ಆಗಿ ಸಿಕ್ಕುದು, ಪ್ರಕೃತಿಯಿಂದ ಸಿಗ್ತಾ ಇದೆ ನಮಗೆ ಮಾವಿನ ಹಣ್ಣು ಮತ್ತೆ ಪೆಜೆಕಾಯಿ ಎಲ್ಲ. ಇವಾಗೆಲ್ಲ ಕಸಿ ಉಂಟು, ಮೊದಲೆಲ್ಲ ಕಾಡಿನಲ್ಲಿ ಎಲ್ಲ ಇರ್ತಿದ್ದು, ಅದೆಲ್ಲ ತಂದು ಈ ಪೆಜೆಕಾಯಿ ಎಲ್ಲ ಉಪ್ಪು ನೀರಲ್ಲಿ ಹಾಕ್ಲಿಕ್ಕೆ ಅಷ್ಟು ಸುಲಭ ಇಲ್ಲ, ತುಂಬಾ ಕಷ್ಟ ಉಂಟು, ತುಂಬಾ ಕೆಲಸ ಉಂಟು ಅದರಲ್ಲಿ. ಆಜಾನಿ ಉಡೂನ್ ಪೇಜನಿ ಮಿಠಗಲ್ಲು ಆಂಬಾನಿ ಮಿಠಗಲ್ಲ ಪರ್ಪಣಸು ಲೊಂಚ ಕಡಿಯನ್ ಚಿದ್ದುನು ಗಟ್ಟಿ ಜವ್ಯ ಏಕ್ ಬುಡ್ಕುಲ ಕಾಲಿ ಕಡಿಯ. ಹ್ಮ್ ಆ ಎಂತ ರುಚಿ. ನಮ್ಮ ಕರಾವಳಿ ಸೈಡೆಲ್ಲ, ನಮ್ಮ ಮಂಗಳೂರು ಎಲ್ಲ ಮಾಡ್ತಾರೆ, ಅಲ್ಲೆಲ್ಲ ಇದು ಎಲ್ಲ ಸಾಮಾನ್ಯ.
ಆ ಎಂತ ರುಚಿ! ನಾನು ಮಾಡಿದ್ದೇನೆ ಮತ್ತು ನಾನು ಮಾಡಿ ರುಚಿ ಅಂತ ಹೇಳೋದಲ್ಲ, ಇದು ನಿಜವಾಗ್ಲೂ ರುಚಿ ಇರ್ತದೆ. ನಿಮ್ಮ ಮನೆಯಲ್ಲಿ ಈ ಥರ ಉಪ್ಪಿನಲ್ಲಿ ಹಾಕಿದ ಮಾವಿನ ಹಣ್ಣು, ಪೆಜತ್ಕಾಯಿ ಎಲ್ಲ ಇದ್ದರೆ, ಪೆಜತ್ಕಾಯಿ ಬೇಕಂತಿಲ್ಲ, ಮಾವಿನ ಹಣ್ಣು ಎಲ್ಲ ಕಡೆ ಹಾಕ್ತಾರೆ, ಅದು ಇದ್ರೂ ಕೂಡ ಈ ಥರನೇ ಮಾಡಿ ಒಂದು ಗಂಜಿ ಊಟ ಮಾಡಿ. ಮಕ್ಕಳಿಗೆ ಕೂಡ ಇದು ಕೊಡಿ, ಮಕ್ಕಳು ಕೂಡ ಇದರ ರುಚಿ ನೋಡಲಿ. ಈಗಿನ ಮಕ್ಕಳಿಗೆ ಇದು ಎಂತ ಅಂತಾನೆ ಗೊತ್ತಿಲ್ಲ. ಇದು ತುಂಬ ಸುಲಭವಾದ ಒಂದು ರೆಸಿಪಿ, ಎಂತ ಕಷ್ಟ ಇಲ್ಲ. ಒಲೆ ಮಾಡಬೇಕು, ಗ್ಯಾಸ್ ಹತ್ತಿಸ್ ಹೊತ್ತಿಸ್ಬೇಕು, ಮತ್ತೆ ಪಾತ್ರೆ ಎಲ್ಲ ತೊಳಿಬೇಕು, ಎಲ್ಲ ಕಟ್ಟೆಲ್ಲ ಮಾಡಿ ಎಲ್ಲ ಇದು ಈರುಳ್ಳಿ ಕಟ್ ಮಾಡಬೇಕು, ಟೊಮೆಟೊ ಕಟ್ ಮಾಡಬೇಕು, ಎಂತ ಇಲ್ಲ. ತುಂಬ ಸುಲಭದಲ್ಲಿ ಒಂದು ಐದು ನಿಮಿಷದಲ್ಲಿ ಇದು ಆಗ್ತದೆ. ಏನು ಪದಾರ್ಥ ಇಲ್ಲದಿದ್ದರೆ ಈ ಥರ ಮಾಡಿ ತುಂಬ ಸೂಪರ್ ಆಗ್ತದೆ. ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ, ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಎಲ್ರಿಗೂ ಶೇರ್ ಮಾಡಿ, ಅವರು ಕೂಡ ಮಾಡಲಿ. Thank you, bye.